ನಡಿಬಾರ್ದು, ನಡಿಕೋದು. ಮದುವೆ ಸಂಭ್ರಮದಲ್ಲಿರುವ ಆ ಕುಟುಂಬ ನಾಳೆ ಹುಟ್ಟ ಸೂರ್ಯನ ಮುಖದರ್ಶನ ಮಾಡಬಾರ್ದು. ನನ್ನ ಮನೆಯಲ್ಲಿ ಯಾವ ಒಬ್ಬ ನನ್ನ ಮಗನ ಬದುಕುಳಿಬಾರ್ದು.
ಊರಾಗ ನಾ ನಿಮ್ಗೆ ಎಲ್ಲಾರು ಹುಚ್ಚರು ಹುಚ್ಚರ ಅಂತ ಕರಿಯಾಕಿರ. ನಾನ್ ನೀವು ಕರೆ ಕರೆ ಹುಚ್ಚರ ಅಂತ ನಾ ತಿಳ್ಕೊಂಡೇ ಇರ್ತಿಲ್ಲ ನಾ. ಮತ್ತೇನ್ರಿ ಅವ್ ಕೇಳಿದ್ರಾಗ ಏನ್ ತಪ್ಪೈತಿ ಈಗ? ಬರಬರಿ ಐತಿ ಅವ್ನ್ ಕೇಳ್ದ?
ಅಂದ್ರೆ ಏನಲೆ, ನಿನ್ನ ಮಾಸ್ಕ್ ಕಟ್ಕೊಂಡು ಅವನಿಗೆ
ಹಂಗಲ್ರಿ, ಈಗ ನಾ ಹೇಳುದ್ರಾಗ ಅರ್ಥ ಐತಿ. ಈಗ ಅವೇನ್ ಕೇಳ್ಬಾರ್ದು ಕೇಳತಾನ, ನಿಮ್ಮ ತಂಗಿನ ಕೊಟ್ಟು ಮದ್ವಿ ಮಾಡಪ್ಪ ಅನ್ನಕತ್ತಾನ. ಹಾ ಮತ್ತೆ ಕೊಟ್ಟು ಬಂದ್ರಿ ಏನಾಗೈತದ? ತಪ್ಪು ತಿಳ್ಕೊಬ್ಯಾಡ ನೀವು. ಒಂದ ಕಲ್ಲು ಹೋದ್ರ ಎರಡ್ ಹಣ್ಣು ಬೀಳ್ಬೇಕ್ರಿ ಅವ್. ಹಂಗ ಮೊದಲು ಕ್ಯಾಚ್ ಹಾಕೊಂಡ್ ಇರ್ಬೇಕ ನೀವು. ಹೆಂಗತ್ತ ನಾ ಒಂದ್ ಸ್ವಲ್ಪ ಇಷ್ಟೆಲ್ಲ ಮಾಡ್ತೀರಿ, ಇಷ್ಟೆಲ್ಲ ಓಡಾಡ್ತೀರಿ ಅಂತ ಗೊತ್ತಾಗುದು ನಿಮ್ಗ. ಈಗ ನಾ ಹೇಳೋದ ಒಂದ್ ಸ್ವಲ್ಪ ತಿಳ್ಕೊರಿ. ಈಗ ಒಂದ ಮಾನ್ಯ ಆಸ್ತಿ ತರಕ್ ಹೋದ್ವಿ, ಸಿಕ್ಕಂಗ ನಮ್ಮನ್ನ ಭೇದ ಎಲ್ಲ ತಿರುಗಾಡಿದ ಬಿಟ್ಟ. ಈಗ ನಮ್ಮ ಫ್ಯಾಕ್ಟ್ರಿ ಕಟ್ಟಡ ಅಲ್ಲೇ ನಿಂತೈತ್ರಿ ಅದ.
ಏಯ್, ಅದಕ್ಕೂ ಇದಕ್ಕೂ ಹೆಂಗ್ ಸಂಬಂಧನೇ?
ಆಯ್ತ್ರಿ, ಸಂಬಂಧ ಐತಿ ಇಲ್ಲ ಹೆಂಗ್ರಿ? ನಾ ಇಂತ ಶಾಲೆ ಅದ ನಾನು ಕೇಳ್ಬೇಕು ನೀವು. ಹಾ ಮತ್ತ ಈಗ ನಮ್ಮ ಫ್ಯಾಕ್ಟ್ರಿ ಕಟ್ಟಾರ ಅಲ್ಲೇ ಅರ್ಧ ಹಾಕೊಂಡ್ ನಿಂತೈತೆ ಅದು. ಈಗ ನಮ್ಮ ಫ್ಯಾಕ್ಟ್ರಿ ಕಟ್ಟಾರ ಚಾಲೂ ಆಗ್ಬೇಕಾರ ಮೂರ್ ಎಕರೆ ಹೊಲ ಅವನ್ ಬೇಕ ನಮಗ ಆಸ್ತಿ. ಈಗ ಅವ ಆಸ್ತಿ ಕೊಟ್ಟಾಗ ನಮ್ ಕಟ್ಟಡ ಚಾಲೂ ಆಕೈತೆ ಅದು. ನಮ್ ಸರಾಯ್ ಫ್ಯಾಕ್ಟ್ರಿ ರೀ. ಈಗ ಅದಕ್ಕಾಗಿ ಅವ ಕೇಳಿದ್ ಏನು ತಪ್ಪಲ್ಲ. ಅವಾಗ ಬೇಕಾಗಿರೋದ ನಮ್ಮ ತಂಗಿ, ನಮಗ ಬೇಕಾಗಿರೋದ ಅವ್ನ ಮೂರ್ ಎಕರೆ ಆಸ್ತಿ. ಅಕಸ್ಮಾತ್ ಅವ್ನ್ ಕೊಟ್ಟು ನಾವ್ ಮದ್ವಿ ಮಾಡಿದ್ವಿ ಅಂದ್ರ ಅದು ಮೂರ್ ಎಕರೆ ಆಸ್ತಿನೂ ನಮಗ ಆಕೈತಿ, ನಮ್ ಫ್ಯಾಕ್ಟ್ರಿ ಚಾಲೂ ಆಕೈತಿ, ಹೊಳ್ಳಿ ನಮ್ಮ ತಂಗಿ ನಾವು ಕೊಟ್ಟಂಗ ಆಕೈತಿ, ಮತ್ತ ಅವನ ನಮ್ಮ ಮನಿ ಕರ್ಕೊಂಬಂದ್ರ ನಮಗ ಒಂದ್ ಮತ್ತ ಆಳ ಆಕೈತಿ. ಅಲ್ಲ ಹೆಂಗ್ ವಿಚಾರ ಮಾಡ್ತೀರಿ ನೀವು ಅಂತ ಈಗ ಗಲ್ಲ ಮಾಡೈತಿ
ಏ ಅಲ್ಲಿ ವಿಚಾರ ಮೊದ್ಲೇ ಹೇಳ್ಬಾರ್ದ? ನಾ ಯಾಕೆ ಒಂದ್ ಜೊತೆ ಅಷ್ಟೊಂದು ವಾಗ್ವಾದ ಕೀಳ್ತಿದ್ದೆ?
ಈಗ ನಾ ಹೇಳೋದು ಬರಾಬರಿ ಐತ್ರಿ ಇಲ್ಲ? ಹಾ ಮಾತ್ರ
ತುಂಬಾನೇ. ಹೌದು ಗೌರೀಶ, ಈ ಮದುವೆ ನಡಿಬೇಕು, ನಡೆದೇ ನಡೆಯುತ್ತೆ.
ಹಾ
ಮದುವೆ ವ್ಯವಸ್ಥೆನ ಅದ್ದೂರಿಯಾಗಿ ಮಾಡೋ.
ಹೌದು.
ಈ ಮದುವೆ ಸಮಾರಂಭದಲ್ಲಿ ಮರಣ ಮೃದಂಗ ಆಡ್ಬಿಡೋಣ.
ಡಾಮ್ ಡೂಮ್ ಅನ್ಬೇಕು.